ದಿನಬಳಕೆಯ ವಸ್ತುಗಳ ಬೆಲೆಯಲ್ಲಿ ದಿನದಿಂದ ದಿನಕ್ಕೆ ಗಣನೀಯವಾಗಿ ಏರಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಅಡುಗೆ ಎಣ್ಣೆಯ ಬೆಲೆಯೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಅಡುಗೆ ಮಾಡುವ ಮಹಿಳೆಯರಿಗೆ ಎಲ್ಲಿಲ್ಲದ ಆತಂಕ ಸೃಷ್ಟಿಯಾಗಿತ್ತು. ಹೀಗಿರುವಾಗಲೇ ಕೇಂದ್ರ ಸರ್ಕಾರ ಅಡುಗೆ ಮಾಡುವ ಮಹಿಳೆಯರಿಗೆ ಬಂಪರ್ ಗಿಫ್ಟ್ ನೀಡುವ ಮೂಲಕ ಅಡುಗೆ ಎಣ್ಣೆಯ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಿ ಸಿಹಿ ಸುದ್ದಿ ನೀಡಿದೆ. ಹೌದು, ಕೇಂದ್ರ ಸರ್ಕಾರವು ಜನಸಾಮಾನ್ಯರ ಹಣದುಬ್ಬರವನ್ನು ನಿಯಂತ್ರಣದಲ್ಲಿಡಲು ಆಗಾಗ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಲೇ ಇರುತ್ತದೆ. ಇದರಲ್ಲಿ ಪ್ರಮುಖವಾಗಿ ಪೆಟ್ರೋಲ್, ಡೀಸೆಲ್ ಬೆಲೆ ಸೇರಿದಂತೆ ಅಡುಗೆ ಎಣ್ಣೆಯ ಬೆಲೆಯೂ ಕೂಡ ಕಳೆದ ಕೆಲವು ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗುತ್ತಲೇ ಇತ್ತು. ಇದೀಗ ದಿಢೀರನೆ ಅಡುಗೆ ಎಣ್ಣೆ ಪಾತಾಳಕ್ಕೆ ಕುಸಿದಿದ್ದು, ಅಡುಗೆ ಮಾಡುವ ಮಹಿಳೆಯರಿಗೆ ಸಿಹಿ ಸುದ್ದಿ ಸಿಕ್ಕಂತಾಗಿದೆ. ಬನ್ನಿ, ಹಾಗಾದರೆ ಪ್ರತಿ ಲೀಟರ್ ಅಡುಗೆ ಎಣ್ಣೆ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ ಮತ್ತು ಈ ಬೆಲೆ ಯಾವ ದಿನಾಂಕದಿಂದ ನಿಗದಿಯಾಗುತ್ತದೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಮೇ ಅಂತ್ಯದ ಮೊದಲು ಭಾರತ ಸರ್ಕಾರ ಹಣದುಬ್ಬರವನ್ನು ಕಡಿಮೆ ಮಾಡಲು ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ ಮತ್ತು ಖಾದ್ಯ ತೈಲದ ಬೆಲೆಗಳಲ್ಲಿ ಕಡಿಮೆ ಮಾಡಲು ಕಸ್ಟಮ್ ಸುಂಕವನ್ನು ಕಡಿಮೆ ಮಾಡಿದೆ. ಹೌದು, ಕೇಂದ್ರ ಸರ್ಕಾರವು ಕಚ್ಚಾ ಪಾಮ್ ಎಣ್ಣೆ, ಕಚ್ಚಾ ಸೋಯಾಬೀನ್ ಎಣ್ಣೆ ಮತ್ತು ಕಚ್ಚಾ ಸೂರ್ಯಕಾಂತಿ ಎಣ್ಣೆಯ ಮೇಲಿನ ಮೂಲ ಕಸ್ಟಮ್ ಸುಂಕವನ್ನು ಅರ್ಧದಷ್ಟು ಕಡಿಮೆ ಮಾಡಿದೆ. ಈ ಮೊದಲು ಈ ತೈಲಗಳ ಮೇಲೆ 20% ಸುಂಕವಿತ್ತು. ಅದನ್ನು ಈಗ 10%ಕ್ಕೆ ಇಳಿಸಲಾಗಿದೆ. ಭಾರತವು ತನ್ನ ದೇಶೀಯ ಖಾದ್ಯ ತೈಲದ ಅಗತ್ಯದ 50%ಕ್ಕಿಂತ ಹೆಚ್ಚು ಆಮದು ಮಾಡಿಕೊಳ್ಳುತ್ತದೆ ಎಂದು ನಿಮಗೆ ಹೇಳೋಣ. ಈ ನಿಟ್ಟಿನಲ್ಲಿ ಶುಕ್ರವಾರ ಅಧಿಸೂಚನೆ ಹೊರಡಿಸಲಾಗಿದ್ದು, ಇದು ತಕ್ಷಣದಿಂದ ಜಾರಿಗೆ ಬಂದಿದೆ. ಕಚ್ಚಾ ಪಾಮ್ ಎಣ್ಣೆ, ಕಚ್ಚಾ ಸೋಯಾಬೀನ್ ಎಣ್ಣೆ ಮತ್ತು ಕಚ್ಚಾ ಸೂರ್ಯಕಾಂತಿ ಎಣ್ಣೆಯ ಮೇಲಿನ ಪರಿಣಾಮಕಾರಿ ಆಮದು ಸುಂಕ ಈಗ 16.5%ರಷ್ಟಿದ್ದು, ಮೊದಲು ಅದು 27.5%ರಷ್ಟಿತ್ತು. ಸಂಸ್ಕರಿಸಿದ ಎಣ್ಣೆಗಳ ಮೇಲಿನ ಪರಿಣಾಮಕಾರಿ ಸುಂಕವನ್ನು 35.75%ರಲ್ಲಿ ಇರಿಸಲಾಗಿದೆ. ಎಸ್ಇಎ ಮತ್ತು ಭಾರತೀಯ ತರಕಾರಿ ತೈಲ ಉತ್ಪಾದಕರ ಸಂಘ ಎರಡೂ ಈ ನಿರ್ಧಾರವನ್ನು ಸ್ವಾಗತಿಸಿವೆ. ದೇಶೀಯ ಸಂಸ್ಕಾರಕಗಳನ್ನು ರಕ್ಷಿಸಲು ಕಚ್ಚಾ ಮತ್ತು ಸಂಸ್ಕರಿಸಿದ ಖಾದ್ಯ ತೈಲಗಳ ನಡುವಿನ ಸುಂಕ ವ್ಯತ್ಯಾಸವನ್ನು ಹೆಚ್ಚಿಸಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರವನ್ನು ಶ್ಲಾಘಿಸಿದ ಭಾರತೀಯ ದ್ರಾವಕ ಹೊರತೆಗೆಯುವವರ ಸಂಘ ಕಾರ್ಯನಿರ್ವಾಹಕ ನಿರ್ದೇಶಕ BV Mehta, ಇದು ದೇಶೀಯ ಉದ್ಯಮವು ತನ್ನ ಸಂಸ್ಕರಣಾ ಸಾಮರ್ಥ್ಯವನ್ನು ಬಳಸಲು ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಈ ಕ್ರಮವು ಖಾದ್ಯ ತೈಲಗಳ ಚಿಲ್ಲರೆ ಬೆಲೆಗಳನ್ನು ಕಡಿಮೆ ಮಾಡಲು ಸಹ ಸಹಾಯ ಮಾಡುತ್ತದೆ ಎಂದು ಅವರು ಹೇಳಿದರು. ವಿಶ್ವದ ಅತಿ ದೊಡ್ಡ ಸಸ್ಯಜನ್ಯ ಎಣ್ಣೆ ಆಮದುದಾರ ದೇಶವಾದ ಭಾರತವು ಆಹಾರದ ಬೆಲೆಗಳನ್ನು ಕಡಿಮೆ ಮಾಡಲು ಮತ್ತು ಸ್ಥಳೀಯ ಸಂಸ್ಕರಣಾ ಉದ್ಯಮಕ್ಕೆ ಸಹಾಯ ಮಾಡಲು ದೊಡ್ಡ ಮಟ್ಟದ ಪ್ರಯತ್ನ ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಚ್ಚಾ ಮತ್ತು ಸಂಸ್ಕರಿಸಿದ ಖಾದ್ಯ ತೈಲಗಳ ಮೇಲಿನ ಮೂಲ ಆಮದು ಸುಂಕವನ್ನು 10%ರಷ್ಟು ಕಡಿಮೆ ಮಾಡಿದೆ ಎಂದು ಶುಕ್ರವಾರ ತಿಳಿಸಿದೆ.
ಕಚ್ಚಾ ತಾಳೆ ಎಣ್ಣೆ, ಸೋಯಾಬೀನ್ ಎಣ್ಣೆ ಹಾಗೂ ಸೂರ್ಯಕಾಂತಿ ಎಣ್ಣೆ ಮೇಲಿನ ಮೂಲ ಅಬಕಾರಿ ಸುಂಕವನ್ನು ಕೇಂದ್ರ ಸರ್ಕಾರ 10%ಕ್ಕೆ ಇಳಿಕೆ ಮಾಡಿದೆ. ಇದರಿಂದ ಈ ಎಣ್ಣೆಗಳ ದರ ಇಳಿಕೆಯಾಗುವ ಸಾಧ್ಯತೆ ಇದೆ. ಹಬ್ಬದ ಋತು, ಖಾದ್ಯ ತೈಲಗಳ ಬೆಲೆ ದಿಢೀರ್ ಏರಿಕೆ. ಈ ಬಗ್ಗೆ ಹಣಕಾಸು ಸಚಿವಾಲಯ ಅಧಿಸೂಚನೆ ಹೊರಡಿಸಿದ್ದು, ಶುಕ್ರವಾರದಿಂದಲೇ ಈ ಪರಿಷ್ಕೃತ ಸುಂಕದ ದರ ಜಾರಿಗೆ ಬರಲಿದೆ ಎಂದು ಹೇಳಿದೆ. ಈ ಹಿಂದೆ ಈ ಎಣ್ಣೆಗಳ ಮೇಲೆ 20%ರಷ್ಟು ಸುಂಕ ಹೇರಲಾಗುತ್ತಿತ್ತು. ಭಾರತ ತನ್ನ ಅಗತ್ಯದ 50%ರಷ್ಟು ಖಾದ್ಯ ತೈಲವನ್ನು ಆಮದು ಮಾಡಿಕೊಳ್ಳುತ್ತದೆ. 2023-24ರ ಮಾರುಕಟ್ಟೆಯ ವರ್ಷದಲ್ಲಿ ಭಾರತವು 1.32 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ 159.6 ಲಕ್ಷ ಟನ್ ಖಾದ್ಯ ತೈಲವನ್ನು ಆಮದು ಮಾಡಿಕೊಂಡಿತ್ತು. ಅಡುಗೆ ಎಣ್ಣೆ ಆಮದು ಕುಸಿತ, 4 ವರ್ಷದ ಕನಿಷ್ಠಕ್ಕೆ ಆಮದು ಪ್ರಮಾಣ ಇಳಿಕೆ. ಈ ಮೂರು ಉತ್ಪನ್ನಗಳ ಮೇಲೆ ಸದ್ಯ 16.5ರಷ್ಟು ಆಮದು ಸುಂಕ ಇದೆ. ಈ ಹಿಂದೆ 27.5ರಷ್ಟಿತ್ತು. ಇದೇ ವೇಳೆ ಸಂಸ್ಕರಿತ ಎಣ್ಣೆಯ ಮೇಲಿನ ಅಬಕಾರಿ ಸುಂಕ 32.5ರಲ್ಲಿ ಯಥಾಸ್ಥಿತಿಯಲ್ಲಿದೆ. ಒಟ್ಟಾರೆ ಸುಂಕ 35.75ರಷ್ಟಿದೆ. ಭಾರತವು ಮಲೇಷಿಯಾ ಮತ್ತು ಇಂಡೋನೇಷ್ಯಾದಿಂದ ತಾಳೆ ಎಣ್ಣೆಯನ್ನು ಆಮದು ಮಾಡಿಕೊಳ್ಳುತ್ತದೆ. ಎಣ್ಣೆ ಬ್ರೆಜಿಲ್ ಮತ್ತು ಅರ್ಜೆಂಟೀನಾದಿಂದ ಸೋಯಾಬೀನ್ ತರಿಸಿಕೊಳ್ಳುತ್ತದೆ. ತೈಲ ಮತ್ತು ಕೊಬ್ಬಿನ ಹಣದುಬ್ಬರವನ್ನು ನಿಯಂತ್ರಿಸಲು ಭಾರತವು ಕಚ್ಚಾ ಮತ್ತು ಸಂಸ್ಕರಿಸಿದ ಖಾದ್ಯ ತೈಲಗಳ ಮೇಲಿನ ಮೂಲ ಆಮದು ತೆರಿಗೆಯನ್ನು 10%ರಷ್ಟು ಕಡಿಮೆ ಮಾಡಿದೆ. ಇದು ಸ್ಥಳೀಯ ಸಂಸ್ಕರಣಾ ಉದ್ಯಮಕ್ಕೂ ಪ್ರಯೋಜನವನ್ನು ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಈ ನಿರ್ಧಾರವು ಖಾದ್ಯ ತೈಲದ ಬೆಲೆಗಳನ್ನು ಕಡಿಮೆ ಮಾಡುವ ಬೇಡಿಕೆಯನ್ನು ಹೆಚ್ಚಿಸುವ ಮತ್ತು ತರುವಾಯ ಪಾಮ್ ಎಣ್ಣೆ, ಸೋಯಾ ಎಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆಯ ವಿದೇಶಿ ಖರೀದಿಗಳನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಭಾರತವು ಕಚ್ಚಾ ಪಾಮ್ ಎಣ್ಣೆ, ಕಚ್ಚಾ ಸೋಯಾ ಎಣ್ಣೆ ಮತ್ತು ಕಚ್ಚಾ ಸೂರ್ಯಕಾಂತಿ ಎಣ್ಣೆಯ ಮೇಲಿನ ಮೂಲ ಕಸ್ಟಮ್ಸ್ ಸುಂಕವನ್ನು ಹಿಂದಿನ 20%ದಿಂದ 10%ಕ್ಕೆ ಅರ್ಧಕ್ಕೆ ಇಳಿಸಿದೆ ಎಂದು ಸರ್ಕಾರ ಅಧಿಸೂಚನೆಯಲ್ಲಿ ತಿಳಿಸಿದೆ. ಜಮೀನಿನ ದಾಖಲೆಗಳನ್ನು ಪರಿಶೀಲಿಸದೆ ಬೆಂಗಳೂರಿನಲ್ಲಿ ದೊಡ್ಡ ನಿವೇಶನವನ್ನು ಖರೀದಿಸಿದ್ದು, ಕೋಟ್ಯಾಂತರ ರೂಪಾಯಿ ವೆಚ್ಚಿಸಿ ಆ ನಿವೇಶನದಲ್ಲಿ ವಾಣಿಜ್ಯ ಕಟ್ಟಡ ನಿರ್ಮಿಸಿ ಬಾಡಿಗೆಗೆ ಹಾಕಿದ್ದ. ಆದರೆ ಜಮೀನಿನ ಅಸಲಿ ಮಾಲೀಕ ನ್ಯಾಯಾಲಯದ ಮುಂದೆ ಅರ್ಜಿ ಸಲ್ಲಿಸಿ ನ್ಯಾಯಾಲಯ ಅರ್ಜಿಯನ್ನ ಮಂಜೂರು ಮಾಡಿತು. ನ್ಯಾಯಾಲಯ ಆ ಜಮೀನು ಸ್ವಾಧೀನ ಹಾಗೂ ಕಟ್ಟಡವನ್ನು ಮೂಲ ಮಾಲೀಕನಿಗೆ ಹಸ್ತಾಂತರಿಸುವ ಆದೇಶ ನೀಡಿತು. ನಕಲಿ ದಾಖಲೆಗಳ ಮೇಲೆ ನಂಬಿಕೆ ಇಟ್ಟು ಜಮೀನು ಖರೀದಿ ಮಾಡಿದ್ದ ವ್ಯಕ್ತಿ ನಿವೇಶನ ಮತ್ತು ಕಟ್ಟಡಗಳನ್ನು ಕಳೆದುಕೊಂಡಿದ್ದ. ಇಂತಹ ಘಟನೆಗಳು ನಿಮಗೂ ಸಂಭವಿಸಬಹುದು. ಆದ್ದರಿಂದ ಎಚ್ಚರಿಕೆ ವಹಿಸಬೇಕು. ಜಮೀನು ಖರೀದಿ ಮಾಡುವಾಗ ಯಾವ ಯಾವ ದಾಖಲೆಗಳನ್ನು ಪರಿಶೀಲಿಸಬೇಕು ಎಂಬ ಸಮಗ್ರ ಮಾಹಿತಿ ಇಲ್ಲಿದೆ. ಯಾವುದೇ ಜಮೀನನ್ನು ಖರೀದಿಸುವ ಮುನ್ನ ಅವಶ್ಯಕವಾಗಿ ದಾಖಲೆಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸಬೇಕು. ಸ್ವಲ್ಪವೂ ತಪ್ಪಿದ್ದರೂ ಜಮೀನಿನ ಸ್ವತ್ತು ಮಾಲೀಕತ್ವವನ್ನು ಕಳೆದುಕೊಳ್ಳುವ ಭೀತಿ ಉಂಟಾಗಬಹುದು.
ಆದ್ದರಿಂದ ಜಮೀನು ಖರೀದಿ ಮಾಡುವಾಗ ಈ ಕೆಳಗಿನ ಪ್ರಮುಖ ದಾಖಲೆಗಳನ್ನು ಗಮನಪೂರ್ವಕವಾಗಿ ಪರಿಶೀಲಿಸುವುದು ಅತ್ಯಂತ ಮುಖ್ಯ. ಕೃಷಿ ಭೂಮಿ ಖರೀದಿ. ಕೃಷಿ ಭೂಮಿ ಖರೀದಿ ಮಾಡಬೇಕಾದ್ರೆ ಜಮೀನು ಖಾತಾಪಟ್ಟಿ, ಜಮೀನು ಮಾಲೀಕನ ಹೆಸರು, ಪ್ರದೇಶದ ವಿವರ ಮತ್ತು ಹಕ್ಕುಗಳು ಸರಿಯಾದವು ಎಂದು ನೋಡಬೇಕು. ಹಕ್ಕು ವರ್ಗಾವಣೆ ದಾಖಲೆ, ನಕಲಿ ದಾಖಲೆಗಳಿಲ್ಲದೆ ಸತ್ಯವಾದ ಮಾರಾಟದ ದಾಖಲೆಗಳಿರುವುದನ್ನು ಖಚಿತಪಡಿಸಿಕೊಳ್ಳಿ. ಜಮೀನು ಸಾಲುಪಟ್ಟಿ, ಜಮೀನಿನ ಪುರಾವೆಗಳು, ಹಕ್ಕು ಹಾಗೂ ನಿರ್ಬಂಧಗಳ ವಿವರಗಳು, ಪಹಣಿ ದಾಖಲೆ, ಸರ್ಕಾರದಿಂದ ನೀಡಲಾದ ಜಮೀನು ಒಡೆತನದ ಅಧಿಕೃತ ದಾಖಲೆ, ನಕ್ಷೆ ಅಥವಾ ಪ್ಲಾಟ್ ಪ್ಲಾನ್, ಜಮೀನಿನ ಸರಿಯಾದ ಗಾತ್ರ ಮತ್ತು ಸೀಮೆಗಳು ಚೀಟಿ ನಕ್ಷೆಯಲ್ಲಿ ತೋರಿಸುವುದು, ಅನುಮತಿ ಪತ್ರಗಳು, ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ಎಲ್ಲ ಅನುಮತಿ ಪತ್ರಗಳು ಮತ್ತು ಅನುಮೋದನೆಗಳಿದ್ದರೆ ಮಾತ್ರ ಮುಂದುವರಿಯಬೇಕು. ಲೋನ್ ಅಥವಾ ಋಣ ನಿರ್ವಹಣೆ, ಜಮೀನು ಮೇಲೆಯೇ ಯಾವುದೇ ಸಾಲ ಅಥವಾ ಹಕ್ಕು ಭಾರವಿಲ್ಲದಿದ್ದರೆ ಅಂದಾಗ ಮಾತ್ರ ಖರೀದಿಸಿ. ನ್ಯಾಯಾಲಯದಲ್ಲಿ ನಡೆದ ಪ್ರಕರಣಗಳ ವಿಚಾರ, ಜಮೀನಿನ ಮೇಲೆ ಯಾವುದೇ ಲಗ್ಗೆ, ವಾದ ವಿವಾದಗಳು ಇಲ್ಲವೆಂದು ತಪಾಸಣೆ. ನಿವೇಶನ ಅಥವಾ ಪ್ಲಾಟ್ ಖರೀದಿಗೆ ಬೇಕಾದ ಪ್ರಮುಖ ದಾಖಲೆಗಳು. ಹಕ್ಕುಪಟ್ಟಿ ಮಾಲೀಕನಿಂದ ಖರೀದಿದಾರನಿಗೆ ಜಮೀನು ಹಕ್ಕು ವರ್ಗಾವಣೆ ಮಾಡುವ ಅಧಿಕೃತ ದಾಖಲೆಯಾಗಿದೆ. ಇದು ಅತ್ಯಂತ ಪ್ರಮುಖ ಮತ್ತು ಕಾನೂನಾತ್ಮಕ ದಾಖಲೆ. ಜಮೀನು ದಾಖಲೆ, ಜಮೀನಿನ ಪುರಾವೆಗಳು, ಸೀಮೆಗಳು, ಒಡೆತನದ ವಿವರಗಳು ಈ ದಾಖಲೆಗಳಲ್ಲಿ ಇರುತ್ತವೆ. ಗ್ರಾಮ ಪಂಚಾಯತ್ ಅಥವಾ ಸರ್ಕಾರದಿಂದ ಲಭ್ಯ. ಪಹಣಿ ಜಮೀನಿನ ಮಾಲೀಕತ್ವವನ್ನು ತೋರಿಸುವ ಅಧಿಕೃತ ದಾಖಲೆ. ಹಕ್ಕುದಾರನ ಹೆಸರು, ಜಮೀನುವರೆಗೆ ವಿವರಗಳನ್ನು ಹೊಂದಿರುತ್ತದೆ. ಸರ್ಟಿಫಿಕೇಟ್ ಜಮೀನಿನ ಮೇಲೆ ಯಾವುದೇ ಸಾಲ, ಹಕ್ಕು ಭಾರವಿಲ್ಲದಿರುವುದು ದೃಢಪಡಿಸುವ ದಾಖಲೆ. ನಕ್ಷೆ ಅಥವಾ ಪ್ಲಾಟ್ ಪ್ಲಾನ್, ಸರ್ಕಾರಿ ಅನುಮೋದಿತ ನಕ್ಷೆ ಅಥವಾ ಪ್ಲಾಟ್ ಪ್ಲಾನ್ ಅಂದರೆ ಪ್ಲಾಟ್ ಗಾತ್ರ, ಸೀಮೆಗಳು ಸ್ಪಷ್ಟವಾಗಿರಬೇಕು. ಅನುಮತಿ ಪತ್ರಗಳು, ನಗರ ಸಚಿವಾಲಯ ಅಥವಾ ಸ್ಥಳೀಯ ಪ್ರಾಧಿಕಾರದಿಂದ ಕಟ್ಟಡ ನಿರ್ಮಾಣ ಅಥವಾ ವಿಕಸನಕ್ಕೆ ನೀಡಿದ ಅನುಮತಿ ಪತ್ರಗಳು. ಜನಪ್ರತಿನಿಧಿಗಳ ಅನುಮತಿ, ಅಗತ್ಯವಿದ್ದರೆ ಸ್ಥಳೀಯ ಸಂಸ್ಥೆಗಳಿಂದ ನಕಾರಾತ್ಮಕ ಅಭಿಪ್ರಾಯ ಇಲ್ಲ ಎಂದು ಪ್ರಮಾಣ ಪತ್ರಗಳು. ಭೂಮಿಯು ಇತಿಹಾಸ, ಭೂಮಿಯ ಹಕ್ಕು ಮಾಲೀಕತ್ವದ ಇತಿಹಾಸ ಮತ್ತು ಹಕ್ಕು ವರ್ಗಾವಣೆಗಳ ಪರಿಶೀಲನೆ. ಟ್ಯಾಕ್ಸ್ ರಸೀದಿ, ಜಮೀನಿಗೆ ಸಂಬಂಧಿಸಿದ ಸದ್ಯದ ತೆರಿಗೆ ರಸೀದಿ. ಪ್ಲಾಟ್ ಮತ್ತು ಅಪಾರ್ಟ್ಮೆಂಟ್ ಆಗಿದ್ದಲ್ಲಿ ಈ ಮೇಲಿನ ಎಲ್ಲ ದಾಖಲೆಗಳ ಜೊತೆಗೆ ಆಕ್ಯುಪೆನ್ಸಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯಲೇಬೇಕು. ಯಾವುದೇ ಜಮೀನು, ಮನೆ, ನಿವೇಶನ, ಪ್ಲಾಟ್ ಖರೀದಿ ಮಾಡುವ ಮುನ್ನ ಭಾರಿ ಎಚ್ಚರಿಕೆ ವಹಿಸಬೇಕು. ಖರೀದಿ ಮಾಡುವ ಜಾಗದ ದಾಖಲೆಗಳಲ್ಲಿ ಸ್ವಲ್ಪ ವ್ಯತ್ಯಾಸವಿದ್ದರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಈಗ 20ನೇ ಕಂತಿನ ಜೂನ್ ತಿಂಗಳಿನಲ್ಲಿ ರೈತರ ಖಾತೆಗಳಲ್ಲಿ ಜಮಾ ಆಗಲಿದೆ. ಅರ್ಹ ರೈತರ ಪಟ್ಟಿ ಈಗಾಗಲೇ ಬಿಡುಗಡೆಯಾಗಿದೆ. ಈ ಪಟ್ಟಿಯಲ್ಲಿ ಹೆಸರು ಇರುವವರ ಖಾತೆಗಳಲ್ಲಿ ಹಣ ಜಮಾ ಆಗುತ್ತದೆ.
ಈ ಕೆಳಗಿನ ಹಂತಗಳನ್ನು ಅನುಸರಿಸುವ ಮೂಲಕ ಚೆಕ್ ಮಾಡಿ. ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಹೇಗೆ ಪರಿಶೀಲಿಸಬೇಕು? ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಪಿಎಂ ಕಿಸಾನ್ ಯೋಜನಾ ಅಧಿಕೃತ ವೆಬ್ಸೈಟ್ಗೆ ಹೋಗಿ. ವೆಬ್ಸೈಟ್ನ ಫಾರ್ಮ್ ಕಾರ್ನರ್ ವಿಭಾಗವನ್ನು ಕ್ಲಿಕ್ ಮಾಡಿ. ಬೆನಿಫಿಷಿಯರಿ ಪಟ್ಟಿ ಆಯ್ಕೆಯನ್ನು ಆರಿಸಿ. ವಿವರಗಳನ್ನು ನೋಂದಾಯಿಸಿ. ನಿಮ್ಮ ಜಿಲ್ಲೆ, ಗ್ರಾಮ, ಇತರ ಅಗತ್ಯ ವಿವರಗಳನ್ನು ನೋಂದಾಯಿಸಿ. ರಿಪೋರ್ಟನ್ನು ಪಡೆದುಕೊಳ್ಳಿ. ದಾಖಲಾತಿ ಮಾಡಿದ ಮಾಹಿತಿ ಸರಿಯಾಗಿದೆಯೇ ಎಂದು ನಿರ್ಧರಿಸಿ. ಗೆಟ್ ರಿಪೋರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪಟ್ಟಿ ಪರಿಶೀಲಿಸಿ. ರಿಪೋರ್ಟ್ ಸ್ಕ್ರೀನ್ನಲ್ಲಿ ಗೋಚರಿಸುತ್ತದೆ. ಅದರಲ್ಲಿ ನಿಮ್ಮ ಹೆಸರು ಇದೆಯೇ ಎಂಬುದನ್ನು ಪರಿಶೀಲಿಸಿ. ನಿಮ್ಮ ಹೆಸರು ಪಟ್ಟಿಯಲ್ಲಿಲ್ಲದಿದ್ದರೆ ಅರ್ಜಿಯ ವಿವರಗಳಲ್ಲಿ ಯಾವುದೋ ತಪ್ಪು ಸಂಭವಿಸಿರಬಹುದು. ರೈತರ ಕೆಲವು ಸಾಮಾನ್ಯ ತಪ್ಪಿನ ಕಾರಣದಿಂದ ಹಣ ಜಮಾ ಆಗುವುದಿಲ್ಲ. ಅವುಗಳನ್ನು ಗಮನಿಸಿ. ಆಧಾರ್ ಅಥವಾ ಮೊಬೈಲ್ ಸಂಖ್ಯೆ ಲಿಂಕ್ ಮಾಡದಿರುವುದು. ಆಧಾರ್ ಕಾರ್ಡ್ ಅಥವಾ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡದಿದ್ದರೆ ಹಣ ಜಮಾ ಆಗುವುದಿಲ್ಲ. ಆಧಾರ್ ಲಿಂಕ್ ಮಾಡುವುದು ಇಕೆವೈಸಿಗೆ ಕಡ್ಡಾಯ. ತಪ್ಪು ವಿವರಗಳು. ರೈತ ತನ್ನ ಭೂಮಿ ಅಥವಾ ವೈಯಕ್ತಿಕ ವಿವರಗಳನ್ನು ತಪ್ಪಾಗಿ ದಾಖಲಿಸಿದರೆ ಹಣ ಜಮಾ ಮಾಡಲು ಸಾಧ್ಯವಿಲ್ಲ. ಮೊಬೈಲ್ ಸಂಖ್ಯೆ ಲಿಂಕ್. ಮೊಬೈಲ್ ಸಂಖ್ಯೆ ಲಿಂಕ್ ಮಾಡಿ. ಯೋಜನೆಗೆ ಸಂಬಂಧಿಸಿದ ಮಾಹಿತಿ SMS ರೂಪದಲ್ಲಿ ಬರುತ್ತದೆ. ನಿಮ್ಮ ಆಧಾರ್ ಮತ್ತು ಮೊಬೈಲ್ ಸಂಖ್ಯೆಯನ್ನು ಕಡ್ಡಾಯವಾಗಿ ಲಿಂಕ್ ಮಾಡಿ. ಇಕೆವೈಸಿಯನ್ನು ಪೂರ್ಣಗೊಳಿಸಿ. ಭೂಮಿ ಮತ್ತು ವೈಯಕ್ತಿಕ ವಿವರಗಳನ್ನು ನೋಡಿ.